ಆರಾಮದೆಯಾ? ಯಾವ್ರಪ್ಪ? ಮರ್ಕಟ್ಟ. ಕುರಿ ಏಸದಪ್ಪ ನೀನು?
ಹೌ ಇನ್ನು ಕೊಡ್ಕೊಂಬರ ಸರ್.
ಕರ್ಕೊಂಬರ್ತೀಯಾ?
ಹಾಂ, ಹೊಡ್ಕೊಂಬರ ಸರ್.
ಕಂಬ.
ಅಜ್ಜ. ಏ ಕುರಿಯಾಕ ಹೊಡ್ಕೊಂಬರ್ರಿ ಅಂತ.
ಏನಪ್ಪಾ, ಏನ್ ನಿನ್ನ ಹೆಸರು?
ನನ್ನ ಹೆಸರು ಶಾಮೀದ್ ಸರ್.
ಶಾಮೀದ?
ಹಾಂ.
ಶಾಮೀದ್ ಸಾಬ.
ಹಾಂ.
ಆರಾಮ?
ಹಾಂ, ಆರಾಮ ಸರ್.
ಕುರಿ ಎಸದಪ್ಪ ನೀನು?
ಇವು ಒಂದು 700 ಅದಾವ ಸರ್.
ಹಾ, 200 ಕುರಿ ಅದಾವಲ್ಲ?
700. ಹಾಂ.
ಓಸು ನೀನು ಅನಪ್ಪ ಇವು?
ಹಾಂ, ಓ ಸರ್, ನಾನು ರೀ.
ಮತ್ತೆ ನಾವು ಸರಿಪಾಲಿನು ಅವು ಇವು ಅಂತ
ಇಲ್ಲ ಇಲ್ಲ ರೀ, ಯಾವ ಯಾವ ಇಲ್ಲ ಬಿಡ್ರಿ ಸರ್, ನಾನು ರೀ.
ಎಲ್ಲ ನಿನ್ವ?
ಹಾಂ.
ಮತ್ತೆ ಈತ ಏನಾಗ್ಬೇಕು ನೀವು?
ಈತ ಅಣ್ಣ ಆಗ್ಬೇಕ್ರಿ.
ನಿಮ್ಮ ಅಣ್ಣನ?
ಹಾಂ.
ನಮಸ್ಕಾರ. ಆರಾಮದಿರಾ ರಾಜೇಶ್ ಸಾಬ? ಮತ್ತೆ ಈ ಸಾಲಿಗೆ ಕಳಿಸ್ಲಿಲ್ಲ ಏನಪ್ಪ?
ಏ ನಮ್ಮ ಅಪ್ಪನಾರ ಕಳ್ಸ್ರಿ, ಬಿಡ್ಸಿ ಬಿಡ್ರಿ.
ನೀನು ಒಲಿಲ್ಲ.
ನಾನು ಅಲ್ಲಿ 5ನೇ ತನಕ ಕಳ್ಸ ಬಿಟ್ಬಿಡ್ರಿ.
ಮೊದಲ್ ಕುರಿ ಮಾಡಿದಿರಲ್ಲ, ಅವಾಗಿನ ಪ್ರಯಾಣ ಹೆಂಗಿತ್ತಪ್ಪ?
ಹ್ಞೂ.
ಮೊದಲ್ ಕುರಿ ಮಾಡಿದಾಗ ಅವಾಗ ನಿಮ್ ಕುರಿ ಎಷ್ಟಿದ್ವು, ಹೆಂಗ ಅವ್ನು ಇವನು ಇಷ್ಟು 200 ಕುರಿ ಹೆಂಗ ಅದು?
ಹ್ಞೂ. ಅವಾಗ ನಮ್ಮ ಅಪ್ಪನಾರ ಕಾಯತ್ನಾಗ ಒಂದು 30-40 ಇದ್ರಿ ಸರ್. ಈ ನಾವು ಅಲ್ಲಿಂದ ಮಾಡೋದ್ರಿಂದ ಈಗ ಒಂದು 200 ಆಗ್ಯಾವ. ಹಾಂ.
ಈ ಕುರಿ ಕಾಯೋದ್ರ ಬಗ್ಗೆ ಅನುಭವದ ಬಗ್ಗೆ ಹೇಳಪ್ಪ ಏನು.
ಭಾಳ ಕಷ್ಟ ಐತ್ರಿ ಇದು. ಭಾಳ ಭಾಳ ಅಂದ್ರೆ ಭಾಳ ಕಷ್ಟ.
ಹೌದಲ್ಲ?
ಕಷ್ಟನೂ ಐತ್ರಿ, ಸುಖನೂ ಐತಿ.
ಕಷ್ಟ ಅಂದ್ರೆ ಹೆಂಗೈತೆ?
ಈಗ ಮಳೆ ಆಗೈತಿರಿ ಸರ, ಈಗ ಸ್ವಲ್ಪ ಕಷ್ಟ ಆಗೈತ್ರಿ. ಬ್ಯಾಸಿಗೆಯಿಂದ ಒಂದ್ ಸ್ವಲ್ಪ ಅನುಕೂಲ. ನಾವು 4 ಗಂಟೆಗೆ ಏಳ್ತೀವಿ ಸರ್. 4 ಗಂಟೆಗೆ ಎದ್ದು ನಾವು, ಹ್ಞೂ ಸರ್, 4 ಯಾವಾಗಲೇ ದಿನಾಲೇ ರೂಢಿ ರೀ ಸರ್.
4 ಗಂಟೆಗೆ ಎದ್ದು ಬಿಡ್ತೀರೇನಪ್ಪ? ದಿನ ರೂಢಿ.
ಯಾವಾಗ 4 ಗಂಟೆಗೆ ಎದ್ದು ನಮ್ಮ ಮನೆಯವ್ರು ಅಲ್ಲೇ ಎದ್ದಿರ್ತಾರೆ. ನಮ್ಮನ್ನ ಸ್ವಲ್ಪ ಎಬ್ಬಿಸ್ತಿರ್ತಾರೆ.
ನಿಮ್ಮವ್ರು ಎದ್ದಿರ್ತಾರ ತಾಯಾರೆಲ್ಲ.
ಎಲ್ಲರೂ ಎದ್ದಿರ್ತಾರೆ, ಎಲ್ಲ ಇದು ಮಾಡ್ತಾರೆ. ನಾವು 4 ಗಂಟೆಗೆ ಎದ್ರಿ ಸರ, ಪೂರ ಎದ್ದು ಇಂದೆಲ್ಲ ಮುಗ್ಸ್ಕೊಂಡ್ ಬರ್ತೀವಿ ರೀ. ಮುಗ್ಸ್ಕೊಂಡ್ ಗಟ್ಟಿಲೆ ಮತ್ತೆ ಸ್ವಲ್ಪ ಬೆಳಕು ಕಟ್ತೀವಿ ಅಂದ್ರಿ ಸರ, ಅದು ಮರಿ ತಪ್ಲ ಇದು ಅಂತೇಳಿ ಹಿಂಗೆ ಬರ್ತೀವಿ ರೀ ಸರ್. ಅದು ಮರಿ ತಪ್ಲ ಅನ್ನ ಹಿಡ್ಕೊಂಡು ಬರ್ತೇವೆ ಸರ್. ಹಿಡ್ಕೊಂಡು ಟೀ ಕುಡಿತೀವಿ ರೀ. ಟೀ ಕುಡ್ದು ಮತ್ತೆ ಹಿಂದಾಗ ಟೀ ಮರಿ ಹಾಕ್ತೀವಿ ರೀ ಸರ್. ಎಷ್ಟು 6:30ಗೆ ಹಿಂಗೆ 6:30.
ತಪ್ಲ ಕಡ್ಕೊಂಬರಕ್ಕೆ ಎಲ್ಲೆಲ್ಲಿ ಹೋಗಿರ್ತೀರಪ್ಪ?
ಇಲ್ಲೇ ಸರ್ ಗಿಡದ ಗಂಟಿ ಇವು ಜಗ್ಗಿರ್ತಾವಲ್ರಿ ಇಲ್ಲಿ.
ಇಂತಲ್ಲೆಲ್ಲ ಕಡಿತೀರಿ.
ಹಾಂ, ಎಲ್ಲ ಕಡಿತೀವಿ ರೀ ಸರ್ ಅಂತ.
ಬೇಯಲ್ಲನಪ್ಪ ಮತ್ತ ಅವ್ರು?
ಹಾಂ, ಬೈತಿರ್ತಾರೆ, ಹಾಕೋಬೇಕ ಮತ್ತೆ ಹಂಗ ಗಣನ ಕಡ್ಕೊಂಡ್ ಬಂದ್ಬಿಡ್ತೀವಿ ಮುಂಜಾನೆ ಎದ್ದು ಗಂಟೆಲೆ. ಹಂಗ ಹಂಗ ಇದು ಮಾಡ್ತಿದ್ರಿ ಸರ್.
ಅವ್ರು ಬೈದ್ರೆ ಹೆಂಗ್ ಮಾಡ್ತೀರಪ್ಪ ಮತ್ತೆ?
ಆ ಬೇದ್ರ ಬಡಿತಾರ ಹೊಡಿತಾರ, ಆಗ ಬಡಿಸಿ ಅನ್ನೋದು ಬರೋದ್ರಿ ಸರ್. ಹಂಗ ಮತ್ತೆ ಏನ್ ಮಾಡಿದ್ವಿ
ಹೊಡೆದ್ರು ಹೊಡೆದ್ರುನು ತಾಳ್ಕೊಂತೀರಿ.
ಅದಕ್ಕೆ ನಡೆಯಲ್ರಿ ಸರ್ ಇದು ಬಳೆ.
ಬೇಯ್ತಿರ್ತಾರೆ. ಈಗ ಒಬ್ಬೊಬ್ರು ಎಂಥವ್ರು ಇರ್ತಾರೆ ಸರ್, ಎಂಥವ್ರು ಎಂಥವ್ರು ಬೇಯಿ ಹೊಡಿಯೋದು ಬಡಿಯೋದು, ಯಾ ಬಾಗ್ಲಾಗ ಇದ್ದಾರ ಚುಚ್ಚಾರು ಬಿಡೋರು, ಭಾಳ ಕಷ್ಟ ಐತ್ರಿ ಇರ್ದಾಗ.
ಹ್ಮ್. ಹ್ಮ್.
ಏನ್ ಮಾಡ್ತೀವಿ ನಾವು, ಅವ್ರು ಬರೋ ಮುಂಚೆಗ ಗಡನ ಕಡ್ಕೊಂಬಂದು ಮರಿ ತಪ್ಪಲ ಇಟ್ಕೊಂಡ್ಬಿಡ್ತೀವಿ ರೀ.
ಹ್ಮ್.
ಏನಿಲ್ಲ ಲೋಗನ.
ಹೌದಲ್ಲ?
ಹ್ಞೂ ಸರ್.
ಆಗ ನೀವು ಕುರಿ ಕಾಯಕ್ ಬಂದಿರ್ತೀರಲ್ಪ, ಈ ಬುತ್ತಿ ವ್ಯವಸ್ಥೆ ಹೆಂಗ್ ಮಾಡ್ಕೊಂಡಿರ್ತೀರಪ್ಪ?
ಹ್ಞೂ ಸರ್.
ಮತ್ತೆ ಎಲ್ಲೆಲ್ಲಿ ಅಷ್ಟು ದೂರ ಹೋಗ್ಬಿಟ್ಟಿರ್ತೀರಿ?
ದೂರ ಹೋಗಿರಿ ಸರ, ಮತ್ತೆ ಎಲ್ಲ ಕುಟುಂಬ ಪಟುಂಬ ಇರ್ತಲ್ರಿ, ನಾವು ಇಂದ ತಗೊಂಡ್ ಹೋಗ್ಬಿಡ್ತೀವಿ ರೀ.
ಹ್ಮ್. ಹಿಂದ ತಗೊಂಡ್ ಹೋಗ್ತೀರಿ?
ಇಂದ ಎಲ್ಲ ಇಂದ ರೀ, ನೀರು ಬುತ್ತಿ ಸರ ಎಲ್ಲ ಇಂದ ರೀ.
ಹ್ಮ್. ಎಲ್ಲ ಹಿಂದ.
ಮತ್ತೆ ನೋಡ್ರಿ ಕುರಿ ಗಾವಗಲ್ಲ, ಮತ್ತೆ ಹಂಗಾಗಿ ನಾವು ಅಷ್ಟು ಇದು ಮಾಡ್ಕೊಂಡ್ಬಿಡ್ತೀವಿ, ಇಂದ ಓದ್ಬಿಡ್ತೀವಿ ರೀ.
ಹ್ಮ್ ಹ್ಮ್ ಹ್ಮ್. ಈ ಕುರಿ ಅಲ್ಪ ಸಾಲಿ ಓದ್ಬೇಕಂತ ಅನ್ಸ್ಲಿಲ್ಲ ನಿಂಗ?
ಶಾಲಿ ಓದ್ಬೇಕಂತ ಅವಾಗ ಅನ್ಸ್ಲಿಲ್ಲ ಸರ, ಈಗ ಅನ್ಸ್ತೈತಿ ಬಿಡ್ರಿ.
ಯಾಕ?
ಅವಾಗ ಅಪ್ಪನಾರ ನಮ್ಗ ಅವಾಗ ಕುರಿ ಕಾಯಂಗಿತ್ರಿ, ನಮ್ಗೂ ಅವಾಗ ಕುರಿ ಕಾಯಂಗಿತ್ರಿ ಸರ.
ಹ್ಮ್. ಹ್ಮ್.
ಈಗ ಹೋಗಂಗಾಗತ್ರಿ ಸರ. ಮತ್ತೆ ಈಗ ಏನ್ ಮಾಡ್ತೀರಿ, ಮತ್ತೆ ಈ ಕುರಿಯಾಗ ಇರ್ದಾಗ ನಮ್ ಜೀವನ ಈಗ ಎಲ್ಲ ಇರ್ದಾಗ ಜೀವನ ರೀ.
ಹ್ಮ್. ಜೀವನಿಗ ಸಾಲಿ ಮರ್ತ್ ಬಿಟ್ರಿ?
ಸಾಲಿ ಎಲ್ಲೇ ಅನ್ ಬಿಡ್ರಿ ಸರ್ ಈಗ ಒಟ್ಟ.
ಹ್ಮ್. ಮತ್ತೆ ಈಗ ಮತ್ತ್ ಸಾಯಂಕಾಲ ಇಲ್ಲಿ ಹಂಗ ಎಷ್ಟೊತ್ತಿವರೆಗೆ ಏನೇನ್ ಮಾಡ್ತೀರಿ ಅದೆಲ್ಲ ಹೇಳ್ರಿ ಹಂಗ.
ಸಾಯಂಕಾಲ ಈಗ ಇನ್ನೊಂದ್ ಸ್ವಲ್ಪ ತಡ್ಡ ಇದಲ್ಲಿ ನಮ್ಮ ತಮ್ಮ ಹೋಗ್ಕೊಂಡ್ರಿ ನೋವು ಬರ್ತದನ್ರಿ.
ಎಲ್ಲಿ ಹೋಗ್ಕನಪ್ಪ?
ಮರಿ ತಪ್ಲ ಹಾಕೋದು, ಅಟ್ಟಿ ಬಡಿಯೋದ್ರಿ ಸರ, ಅಂಥದ್ದು ಇಂಥದ್ದು ಮಾಡ್ತಿರ್ತಾನ್ರಿ.
ಹ್ಮ್. ಹ್ಮ್. ಹ್ಮ್.
ನಾವು ನಮ್ಮಣ್ಣ ನಾವು ಕುರಿ ಕಾಯ್ಕೊಂಡು ಅಟ್ಯಾಕ್ ಹೋಗ್ರಿ ಸರ್ ಸೀದಾ.
ಹ್ಮ್.
ಅಟ್ಯಾಕ್ ಹೋದಟ್ಟಲೆ ಮತ್ತೆ ಹೊತ್ತು ಅಟ್ಟೆಲ್ಲ ಹಾಲು ಹಿಂಡ್ಕೊಂಡ್ವಿ, ಮರಿ ಕೊಡ್ಸವ್ರಿ, ಎಲ್ಲ ಇದು ಮಾಡ್ತಾವ್ರಿ. ಮತ್ತೆ ಹಿಂದಗಡಿಗೆ ಅವನಾರು ಇಂಥದ್ದು ಅಡ್ಗೆ ಪಡ್ಗೆ ಮಾಡಿರ್ತಾರೆ ಸರ್.
ಹ್ಮ್.
ಮತ್ತೆ ಜಲ್ದಿ ಮಕ್ಕೊಂಬಿಡ್ತೀವಿ ನಾವು. ಗಡನ ಎದ್ದೇಳ್ಬೇಕ್ರಿ 4:30 4 ಲಗನ
ಹ್ಮ್. ಹ್ಮ್. ಹ್ಮ್.
ಕುರಿಯಾಗ ಹೊಂಟ್ರಿ ಸರ್.
ಕುರಿಯಕ್ ಹೋಗೋಣ.
ಹಾಂ, ಅಲ್ಲಿ ಅದ ಬಿಡ್ರಿ, ಮುಂದೆ ಹಂಗ ನೋಡ್ರಿ.
ಎಲ್ಲಿ ಅದ ಕುರಿಯಪ್ಪ?
ಏನೇನ ಬರ್ತಿರ್ತೈತಿ ಸರ್, ತಾಳ ನರಿ ಏನೇನ ಬರ್ತಿರ್ತಾವ್ರಿ ಸರ್.
ಕುರಿ ಕಾಯ ಮುಂದ್ ಬರ್ತಿರ್ತಾವ? ಏನೇನ್ ಬರ್ತಾವಪ್ಪ?
ತೋಳ ಬರ್ತಿರ್ತಾವ, ಚಿರತೆ ಇಂಥವು, ಒಣಿಗಿ ನೋಡಿವ್ರಿ ಸರ.
ನೀವ್ ನೋಡಿರೇನ?
ಅಲ್ಲೆಲ್ಲ ಒಂದ್ ಮಾನ್ಯ ಎಲ್ಲ ನಾಯಿ ತಿಂತ್ರಿ ಒಂದ್ ಹೋಯ್ತು ಲಾಸ್, ಎಲ್ಲ ಪೂರಾ ಲಾಸ್ ರೀ.
ನಿಮ್ದು ಹೋಯ್ತ ಮರಿ ಲಾಸ್ ಏನಪ್ಪ? ಎಷ್ಟ್ ಲಾಸ್ ಆಗತ್ತಪ್ಪ ಹಂಗಾದ್ರೆ?
ಈಗ ಇಲ್ಲೇ ಐತಲ್ಲ ಸರ್, ಈ ಕುರಿ ಇಂತ ತಿಂದ್ರ ಇಲ್ಲೇ ಐತಲ್ಲ ಸರ್, ಇಂಥವು ತಿಂದ್ಬಿಡ್ತಾವ್ರಿ. ಇದು ಚಿರತೆ ಒಣಿಗೆ ದೊಡ್ಡಿಗೆ ಬಿಟ್ಬಿಡೋದ್ರಿ ಸರ್ ಅಲ್ಲೇ ಲಾಸ್.
ಇಂಥವು ದೊಡ್ಡವು, ಇಂಥವು ದೊಡ್ಡ ತಿಂದ್ವು ಅಂದ್ರ ನಿಮ್ಗೆ ಲಾಸ್ ಲಾಸ್.
ಈಗ
ಎಷ್ಟು ಲಾಸ್ ಆಗತ್ತಪ್ಪ ಅಮೌಂಟ್? ಅದು ಒಂದ್ ಕುರಿ ಆದ್ರೆ ಎಷ್ಟಕ್ಕೆ ಬೆಲೆ ಬಾಳತ್ ನಿಮ್ಗೆ?
12 14,000 ಬಾಳ್ತ್ರಿ ಸರ್.
14,000?
ಹ್ಞೂ,
14,000 ಲಾಸ್.
ಲಾಸ್ ರೀ. ಮತ್ತೆ ಏನ್ ಮಾಡ್ತೀರಿ, ನಮ್ಮನ್ನ ಕಡ್ಬಿಡ್ತಾವ ಈ ಬಿಡ್ಸನಕ್ ಹೋದ್ರ ಬಿಟ್ಬಿಡೋದು.
ನಿಮ್ಮನ್ನ ಕಡೆಗೆ ಬರ್ತಾವು
ಹ್ಞೂ ಸರ್, ಒಣಗಿ ಇಂಥವು ಇಂಥವೇನ ತೋಳ ಇಂಥವು ಆಟೋ ಪಾಟೋ ಬಿಡ್ಸಂತೀವ್ರಿ ಇಂಥವು.
ಬಿಡ್ಸಿ ಅಂತೀರಿ.
ಹ್ಞೂ ಸರ್.
ಕುರಿ ಹೊಂಟವಲ್ಲ ಮತ್ತೆ ಹೊಡ್ಕೊಂಬ.
ಏಯ್ ಏಯ್!
ಏನ್ರಿ ನಿಮ್ಮ ಹೆಸರು?
ನಮ್ಮ ಹೆಸರು ರಾಜೇಶ್ ಸಾಬ್ ನೋಡ್ರಿ ಸರ್.
ನಮಸ್ಕಾರ.
ನಮಸ್ಕಾರ ರೀ ಸರ್.
ರಾಜೇಶ್ ಸಾಬ್ರ?
ಹ್ಞೂ ರೀ ಸರ್.
ಏನಪ್ಪ ಕುರಿ ಕಾಯೋದ್ ಕೆಲಸ?
ಕುರಿ ಕಾಯ್ತಿ ಬರ್ರಿ ಸರ್.
ಅಲ್ಲಪ್ಪ, ಕುರಿ ಕಾಯೋದ ಕೆಲಸನಪ್ಪ ನಿಂದ?
ಹ್ಞೂ ರೀ ಸರ, ಮತ್ತೆ ಏನ್ ಮಾಡಕ್ರಿ, ಸಣ್ಣ ವಯಸ್ಸರಾಗ ಸಾಲಿ ಬಿಡ್ಸ್ಬಿಟ್ರ ರೀ ಸರ್.
ಯಾರು ಬಿಡಿಸಿದ್ರ?
ನಮ್ಮ ಅಪ್ಪ ರೀ.
ಯಾಕ?
ಅವಾಗ ಯಾರು ಇದ್ದಿಲ್ರಿ ಹೋಗೋದು ನಮ್ಮ ಅಪ್ಪ ಕೈಲಿ.
ಬಡತನ ಇದಕ್ಕ.
ಏನ್ ಮಾಡಕ್ರಿ ಸರ, ನಮ್ ಅವಾಗ ಬಡತನ ಇತ್ರಿ ನಮ್ಮ ಅಪ್ಪರ.
ಹ್ಮ್ ಹ್ಮ್
ಅವಾಗ ಹಂಗಾಗಿ ಕುರಿ ಕಾಯ್ಕೊಂತ ಹೊಂಟ್ ಬಿಟ್ರಿ ಸರ.
ಹ್ಮ್
ನಮ್ಮ ಅಪ್ಪರ್ ಏನ್ ಹೇಳಿದ್ರ ಅದ್ನ ಮಾಡ್ಕ್ಯಂತ ಹೊಂಟ್ ಬಿಟ್ರಿ ಸರ.
ಹ್ಮ್ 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 ಈ ಕುರಿ ಕಾಯಕಂತ ಹೊಂಟ್ಬಿಟ್ರಿ.
ಅವಾಗ ಕುರಿ ಕಾಯ್ಕೊಂತ
ಅವಾಗ ಮೊದಲು ಕುರಿ ಕಾಯ ಮುಂದೆ ಎಷ್ಟಿದ್ವಪ್ಪ ನಿಮ್ಮ ಕುರಿ?
ಅವಾಗ ಸರ ಅವಾಗ ಒಂದು 1 2 3 4 ಇದ್ದು ಸರ, ಅಷ್ಟೇ ಇದ್ರಿ ಸರ್ ಅವಾಗ.
ಅಷ್ಟ? ಹ್ಮ್.